ಯಾರು ಬಂದರೂ ಒಳ್ಳೆ ದೇಶಕ್ಕೆ ಒಳ್ಳೇದು ಮಾಡೋರು ಬಂದರೆ ಸಾಕು. ಯಾರನ್ನ ಬರಲಿ, ಒಳ್ಳೇದು ಮಾಡೋರು ಬಂದರೆ ಸಾಕು. ಮೋದಿ ಬಂದರೆ ಸಾಕು ಸರ್. ಒಳ್ಳೇದು ಮಾಡ್ತಾ ಇದ್ದಾರಲ್ಲ ಅವರೇ ಅಲ್ವಾ? ಬಿಜೆಪಿ ಕಡೆಯಿಂದ ಒಳ್ಳೇದಾಗ್ತಾ ಇದೆ ಅಲ್ವಾ? ಏನಾಗ್ತಾ ಇದೆ ಸರ್? ಎಲ್ಲ ಬಸ್ಗಳು ಫ್ರೀ, ಅವು ಇವು ಫ್ರೀ, ಇವು ಫ್ರೀ ಅಂತ ಎಲ್ಲ ಏನು ಸುಮ್ಮನೆ ವೇಸ್ಟು. ಇಲ್ಲದೇವ್ರಿಗೆ, ಬಡವ್ರಿಗೆ, ಭಟ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಪರವಾಗಿಲ್ಲ ಅಲ್ವಾ? ಈಗ ಬಸ್ ಫ್ರೀ ಬಿಟ್ರು ಏನು ಪ್ರಯೋಜನ? ಎಲ್ಲ ಇರೋರು ಇಲ್ದದವ್ರು ಎಲ್ಲ ಹೋಗ್ತಾರೆ. ಅದೇ ಬಡವ್ರು ಇದ್ರೆ ಸ್ವಲ್ಪ ಮಕ್ಕಳಿಗೆ ಸ್ಕೂಲ್ ಬಸ್ಗಳು ಅವು ಇವು ಫ್ರೀ ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತಲ್ವಾ? ಸಿದ್ದರಾಮಯ್ಯ ಬಂದು ಏನು ಫ್ರೀ? ಎಲ್ಲ ಲೇಡೀಸ್ ಸುಮ್ಮನೆ ಫ್ರೀ ಅಂತಾರೆ. ಏನು ಫ್ರೀ? ಪ್ರಯೋಜನ ಇಲ್ಲ. ಆದ್ರೆ ಬಡವ್ರಿಗೆ ಹೆಲ್ಪ್ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.